ಮಧ್ವಾಚಾರ್ಯರ ನೀತಿಕಥೆ, ಧನಿಕನ ಮತ್ತು ಭಕ್ತನ ಕಥೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ಬಹಳ ಶ್ರೀಮಂತ ವ್ಯಾಪಾರಿ ಇದ್ದ. ಅವನಿಗೆ ಸಂಪತ್ತು ಏನೇನೋ ಇತ್ತು, ಆದರೆ ಅವನು ಎಷ್ಟು ಧನವಾಗಿದ್ರೂ ತೃಪ್ತನಾಗಿರಲಿಲ್ಲ. ಅವನು ಎಷ್ಟೋ ಸಲ ಜನರನ್ನು ತನ್ನ ಹಣದಿಂದ ಅಧಿಕಾರ ಮಾಡುತ್ತಿದ್ದ. ಒಂದು ದಿನ, ಮಧ್ವಾಚಾರ್ಯರ ಶಿಷ್ಯನೊಬ್ಬ ಆ ಹಳ್ಳಿಗೆ ಬಂದು ಭಕ್ತಿ ಮತ್ತು ದಾನಧರ್ಮದ ಮಹತ್ವವನ್ನು ಉಪದೇಶಿಸುತ್ತಿದ್ದ. ಇದನ್ನು ಕೇಳಿ, ಆ ಧನಿಕನು ಶಿಷ್ಯನ ಬಳಿ ಹೋಗಿ ಕೇಳಿದ, ಧನವೇ ಶಕ್ತಿಯಲ್ಲವೇ? ಹಣದಿಂದ ಎಲ್ಲವನ್ನೂ ಖರೀದಿಸಬಹುದು. ನೀವು ಏಕೆ ಭಕ್ತಿಯೇ ಮುಖ್ಯ ಎಂದು ಹೇಳುತ್ತೀರಿ? ಆ ಶಿಷ್ಯನು ಸ್ವಲ್ಪ ಹಾಸ್ಯಮಯವಾಗಿ ಕಿರುಮುಷ್ಕರ ಮಾಡಿದನು ಮತ್ತು ಈ ಕಥೆಯನ್ನು ಹೇಳಲು ಪ್ರಾರಂಭಿಸಿದ. ಒಮ್ಮೆ ಒಬ್ಬ ರಾಜನಿದ್ದ. ಅವನಿಗೆ ಅನೇಕ ಆಸ್ತಿ ಪಾಸ್ತಿ, ಸೇನೆ ಮತ್ತು ಸಾಮ್ರಾಜ್ಯವಿತ್ತು. ಆದರೆ ಅವನು ಯಾವಾಗಲೂ ಆತಂಕದಲ್ಲಿದ್ದ. ಅವನಿಗೆ ತನ್ನ ಸಂಪತ್ತನ್ನು ಕಳೆದುಕೊಳ್ಳುವ ಭಯ ಇದ್ದು, ಯಾವತ್ತೂ ಶಾಂತಿಯಿರಲಿಲ್ಲ. ಒಂದು ದಿನ, ಒಬ್ಬ ಸಂತನು ಆ ರಾಜನಿಗೆ ಹೇಳಿದ, ಸಂಪತ್ತು ನಾಶವಾಗುತ್ತದೆ. ಆದರೆ ಭಗವಂತನ ಭಕ್ತಿ ಶಾಶ್ವತ. ನೀನು ಹಣವನ್ನು ಮಾತ್ರ ಸೇರುತ್ತಾ ಹೋದರೆ, ಮನಸ್ಸಿನಲ್ಲಿ ಶಾಂತಿ ಕಣ್ಮರೆಯಾಗುತ್ತದೆ. ಆ ರಾಜ ಇದನ್ನು ಕಡೆಗಣಿಸಿ ಹೋದ. ಆದರೆ ವಯಸ್ಸಾದಂತೆ, ಆತನಿಗೆ ಅರಿವಾಯಿತು, ಸಂಪತ್ತಿನಿಂದ ಆರೋಗ್ಯವನ್ನು ಖರೀದಿಸಲಾಗದು, ಮನಸ್ಸಿನ ಶಾಂತಿಯನ್ನು ಪಡೆಯಲಾಗದು. ಕೊನೆಗೆ, ಅವನು ಭಗವಂತನ ಶರಣಾಗಿ, ಭಕ್ತಿಯಲ್ಲಿ ಶಾಶ್ವತ ಸಂತೋಷವನ್ನು ಕಂಡನು. ಈ ಕಥೆಯನ್ನು ಕೇಳಿದ ವ್ಯಾಪಾರಿ ಕೇಳಿದನು, ನಾನು ನನ್ನ ಸಂಪತ್ತನ್ನು ತ್ಯಜಿಸಬೇಕಾ? ಶಿಷ್ಯನು ಉತ್ತರಿಸಿದನು, ಇಲ್ಲ, ಸಂಪತ್ತು ತಪ್ಪಲ್ಲ, ಆದರೆ ಅದಕ್ಕೆ ಅಂಟಿಕೊಳ್ಳುವುದೇ ಮುಖ್ಯ ಸಮಸ್ಯೆ. ಹಣವನ್ನು ಭಗವಂತನ ಸೇವೆಯಲ್ಲಿ ಬಳಸಿರಿ, ಬಡವರನ್ನು ಸಹಾಯ ಮಾಡಿ, ಧರ್ಮಕ್ಕೆ ಸೇವೆ ಮಾಡಿ. ಇದರಿಂದಲೇ ನಿಜವಾದ ಸಂತೋಷ ದೊರಕುತ್ತದೆ. ವ್ಯಾಪಾರಿಯು ಇದನ್ನು ಗ್ರಹಿಸಿ, ತನ್ನ ಸಂಪತ್ತನ್ನು ದಾನ, ಧರ್ಮ ಮತ್ತು ದೇವಾಲಯ ನಿರ್ಮಾಣಕ್ಕಾಗಿ ಬಳಸಲು ನಿರ್ಧರಿಸಿದನು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಈ ಕಥೆಯ ನೀತಿ: ಸಂಪತ್ತು ಶಾಶ್ವತವಲ್ಲ, ಆದರೆ ಭಗವಂತನ ಭಕ್ತಿಯಿಂದ ಮಾತ್ರ ಶಾಶ್ವತ ಶಾಂತಿ ದೊರಕುತ್ತದೆ. ಮಧ್ವಾಚಾರ್ಯರು ಉಪದೇಶಿಸಿದಂತೆ, ನಾವು ನಮ್ಮ ಸಂಪತ್ತನ್ನು ಭಗವಂತನ ಸೇವೆಯಲ್ಲಿ ಬಳಸಿದರೆ ಅದು ನಿಜವಾದ ಧರ್ಮ ಮತ್ತು ಮೋಕ್ಷದ ಮಾರ್ಗ.